ಒಂದಲ್ಲ ಎರಡಲ್ಲ, ಈ ರಾಜ್ಯದ ಕನ್ನಡಿಗರಿಗೆ, ಈ ರಾಜ್ಯದಲ್ಲಿರ್ತಕ್ಕಂಥ ರೈತರ ರೈತರಿಗೆ, ಈ ರಾಜ್ಯದಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ವಿದ್ಯಾವಂತ ಯುವಕರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಇವತ್ತು ನಾವು ಎಚ್ಚೆತ್ತು ಚುನಾವಣೆಯನ್ನ ಮಾಡಬೇಕಾಗಿದೆ. ನಾನು ಇದರ ವಿರುದ್ಧ ಪ್ರಶ್ನೆ ಮಾಡಿದ್ದಕ್ಕೆ ನನ್ಗೆ ದೇಶದ್ರೋಹಿ ಅಂತಕ್ಕಂಥ ಪಟ್ಟವನ್ನ ಕಟ್ಟಿದ್ರು. ಇನ್ನೊಬ್ರು ನನ್ನನ್ನ ಗುಂಡಿಕ್ಕಿ ಕೊಲ್ಲಿ ಅಂತ ಅಂದ್ರು. ನಾನು ಅವ್ರನ್ನ ಭೇಟಿ ಮಾಡೋಣ ಅಂತಿದ್ದೆ, ಹೋಗಿ ಆಯ್ತಪ್ಪ ಗುಂಡಿಕ್ಕದಿದ್ರೆ ಅಂತ. ಆಮೇಲೆ ನನಗೆ ಗೊತ್ತಾಯ್ತು, ನಾನೇನಾರ ಹೋಯ್ತು ಅಂತ ಅಂದ್ರೆ ಮಾರ್ಕೆಟ್ ಜಾಸ್ತಿ ಮಾಡ್ಕೊಂಡು ಟಿಕೆಟ್ ಗಿಟ್ಟಿಸ್ಕೊಬಿಡ್ತಾರೆ ಅಂತ. ಆಮೇಲೆ ನಾವೇ ಹಿಂಗೆ ಚಿಂತೆ ಮಾಡಿದ್ವಿ, ಹಿಂಗೆ ಒಂದಷ್ಟು ಜನ ಎಲ್ಲ ಕೂತ್ಕೊಂಡು ಯಾವಾಗ ಹೋಗೋದು ಅಂತ. ಅಯ್ಯೇ ಈಗ ಟಿಕೆಟ್ ಅಳ್ಳಾಡ್ತಾ ಇದೆ, ಈಗೇನಾರ ಹೋಯ್ತು ಅಂತ ಅಂದ್ರೆ ಹೀರೋ ಆಗೋಯ್ತಾನೆ, ಟಿಕೆಟ್ ಬಂದ್ಬಿಡ್ತದೆ, ಸುಮ್ನೆ ಇರು ತಡೀರು, ಅವನಾಗಿದ್ದ ಅವನು ಔಟ್ ಆಗೋತಾನೆ, ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು ಅಂತೇಳಿ. ಈಗ ನೋಡಿದ್ರಲ್ಲ ಏನಾದ್ರು ಅಂತ. ಹ? ಇವತ್ತು ನನ್ನ ತೆರಿಗೆ ನನ್ನ ಹಕ್ಕು. ಯಾರು ಕಟ್ತಾ ಇದ್ದಾರೆ ತೆರಿಗೆನ? ನೀವೆಲ್ಲ ಕಟ್ತಾ ಇದ್ದೀರಿ. ಈ ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗರು ಸೇರಿ ಕಟ್ತಾ ಇರ್ತಕ್ಕಂಥ ತೆರಿಗೆ ಎಷ್ಟು ಅಂತ ಅಂದ್ರೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಈ ರಾಜ್ಯದಿಂದ ನಾವು ತೆರಿಗೆ ರೂಪದಲ್ಲಿ ಈ ವರ್ಷ ಕಟ್ತಾ ಇದ್ದೀವಿ. ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ಮೇಲೆ ನಾವು ಇಪ್ಪತ್ತ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಹಣವನ್ನ ಕರ್ನಾಟಕದಿಂದ ತೆರಿಗೆ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಅವರು ನಮಗೆ ಈ ವರ್ಷದಲ್ಲಿ ಕೊಡ್ತಾ ಇರ್ತಕ್ಕಂಥ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಹಣಕ್ಕೆ ಅವರು ಕೇವಲ ಕೊಡ್ತಾ ಇರ್ತಕ್ಕಂಥದ್ದು ಐವತ್ತು ಸಾವಿರ ಕೋಟಿ ರೂಪಾಯಿ ಹಣ ಮಾತ್ರ.